ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ ರೀ Mamaearth ubtan face wash ಬಗ್ಗೆ. So Mamaearth ubtan face wash ನೋಡ್ರಿ, ಎಲ್ಲಿ ಯೂಸ್ ಮಾಡ್ತಾರಂದ್ರ ಮಖ ನಿಮ್ದು ಪೊಲ್ಯೂಷನ್ ಪ್ರದೂಷಣ್ಯಾಗ ತಿರ್ಗಾಡಿ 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 ಪೂರಾ ಮಖದಾಗ ಡರ್ಟ್ ಎಲ್ಲ ಕುಂತು ಬಿಟ್ಟೈತಂದ್ರ ನಿಮ್ಮ ಮಖವನ್ನು ಸ್ವಚ್ಛಗ ತೊಳಿಲಿಕ್ಕೆ ಯೂಸ್ ಮಾಡ್ತಾರ್ರಿ. ಇಲ್ಲ ನಿಮ್ಮ ಮಖ ಬಹಳ ಜಾಸ್ತಿ ಡಲ್ ಆಗಿಬಿಟ್ಟೈತಿ, ನಿಮ್ಮ ಮಖದಾಗ ಒಂದು ಹೊಸ ನಿಖಾರ್ ಒಂದ್ ಚಮಕ್ ಕೊಡ್ಲಿಕ್ಕೆ ಇದನ್ನ ಯೂಸ್ ಮಾಡಿದ್ರೆ, ಇಲ್ಲ ಬಿಸಿಲಿ ತಿರ್ಗಾಡಿ ತಿರ್ಗಾಡಿ ಮಖ ಬಹಳ ಜಾಸ್ತಿ ಕಪ್ಪಾಗ್ತಾ ಇದೆ, ಟ್ಯಾನಿಂಗ್ ಸಮಸ್ಯೆ ಆಗ್ತಾ ಇದೆ, ಇಲ್ಲ ಮಖದಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇವೆಲ್ಲ ಸಮಸ್ಯೆ ಆಗಕ್ಕಂತ ಅಂದ್ರೆ ಇದನ್ನೆಲ್ಲ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ಇದ್ರೊಳಗೆ ಇಂಗ್ರೀಡಿಯೆಂಟ್ಸ್ ಏನಿರ್ತೈತಿ? Turmeric water, stearic acid, capryl glucoside, sodium methyl cocoyl taurate, glycerin, sodium lauroyl sarcosinate, ethyl glycol distearate, potassium hydroxide, lauric acid, coconut oil, myristic acid, acrylate, sodium sorbate twenty, polyquaternium seven, D panthenol, walnut beads, phenoxyethanol, ethyl hexylglycerin, turmeric powder, saffron extract, xanthan gum, titanium dioxide, fragrance, vitamin E, sodium hydroxide, niacinamide, sodium gluconate, butyl hydroxytoluene, carrot seed oil, orange oil, ylang ylang oil, patchouli oil ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ತಯಾರು ಮಾಡಿರ್ತಾರ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಏನ್ ಹೇಳಿ ನೋಡ್ರಿ, ಇವನ್ನ ನ್ಯಾಚುರಲಿ ಇಲ್ಲ ಲ್ಯಾಬ್ನ ಸಿಂಥಸೈಸ್ ಮಾಡಿ ತಯಾರು ಮಾಡ್ತಾರ. ನಿಮ್ದು ಯಾವುದೇ ರೀತಿ ತ್ವಚ ಇರಲಿ, ಎಲ್ಲಾ ತ್ವಚಕ್ಕೆ ಸೂಟ್ ಆಗುತ್ತಾ. ಮತ್ತೆ ನೀವು ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರು ವಯಸ್ಸು ಹದಿನೆಂಟು ವರ್ಷಕ್ಕಿಂತ ದೊಡ್ಡವರಾದಾರ ಅವ್ರು ಇದ್ರ ಉಪಯೋಗ ಮಾಡಬಹುದು. ಈಗ ಯಾವ ರೀತಿ ಇದ್ರ ಉಪಯೋಗ ಮಾಡಬೇಕು? ಸೊ ನೋಡ್ರಿ, ಮಕ ಮೊದ್ಲ ಸ್ವಲ್ಪ ನೀರ್ ಹಾಕೊಂಡು ತೋಸ್ಕೊಂಡ್ಬಿಡ್ರಿ. ಅದಾದ್ಮೇಲೆ ಫೇಸ್ ವಾಶ್ ಚಂದಾಗ ಮಖಕ್ಕೆ ಹಚ್ಕೊಂಡು ಮೂವತ್ತಲಿಂತ ಅರವತ್ತು ಸೆಕೆಂಡ್ ಚಂದಾಗ ಅಲ್ಲಿ ಮಸಾಜ್ ಮಾಡ್ಕೊರಿ. Mamaearth ubtan face wash ಹಚ್ಕೊಂಡು ಚಂದಾಗ ಮೂವತ್ತು ಅರವತ್ತು ಸೆಕೆಂಡ್ ಮಸಾಜ್ ಮಾಡ್ಕೊರಿ. ಅದಾದ್ಮೇಲೆ ನೀರ್ ಹಾಕೊಂಡು ಮತ್ತೆ ಚಂದ ತೊಳ್ಕೊಂಡ್ಬಿಡ್ರಿ, ಟವಲ್ ತೊಗೊಂಡು ಒರ್ಸ್ಕೊಂಡ್ಬಿಡ್ರಿ. ಈ ರೀತಿ ಇದ್ರ ಉಪಯೋಗ ಮಾಡ್ಬೇಕ್ರಿ. ಇದನ್ನ ನೀವು ದಿನಕ್ಕೆ ಎರಡು ಹೊತ್ತು ಮೂರು ಹೊತ್ತು ಕೂಡ ಉಪಯೋಗ ಮಾಡ್ಬೋದು. ಇದ್ರಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಮೂಲ್ಯದ ಬಗ್ಗೆ ಹೇಳ್ಬೇಕಂದ್ರೆ ಎರಡು ನೂರ ಅರವತ್ತೊಂಬತ್ತು ರೂಪಾಯಿ, ಟೂ ಸಿಕ್ಸ್ಟಿ ನೈನ್ ರುಪೀಸ್ನಾಗ ನೂರ ಎಮ್ ಎಲ್ ಪ್ಯಾಕ್ ನಿಮ್ಗೆ ಸಿಗ್ತೈತ್ರಿ Mamaearth ubtan face wash ಸುದ್ದ. ಇದನ್ನ ನೋಡ್ರಿ, ನೀವು ನಿಮ್ಮ ಹತ್ರ ಇರೋ ಜನರಲ್ ಸ್ಟೋರ್, ಫಾರ್ಮಸಿ ಇಲ್ಲ ಆನ್ಲೈನ್ ಶಾಪಿಂಗ್ ಆ್ಯಪ್ ಮುಖಾಂತರ ಕೂಡ ಬಹಳ ಸುಲಭ ರೀತಿಯಿಂದ ಖರೀದಿ ಮಾಡ್ಕೋಬಹುದು ಅನ್ಕೊಂತೀನಿ. ನಿಮ್ಗೆ ಪ್ರಾಡಕ್ಟ್ ರಿವ್ಯೂ ಬಹಳ ಚಲೋ ರೀತಿಯಿಂದ ಅರ್ಥ ಆಗಿರ್ಬೇಕು. ಮುಂದ್ ಕೂಡ ಇದೇ ರೀತಿ ಹೊಸ ಹೊಸ ಪ್ರಾಡಕ್ಟ್ ರಿವ್ಯೂಸ್ ನೋಡ್ಬೇಕಾ, ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುವಂತ ನೋಡ್ರಿ, ಅದನ್ನ ಒತ್ತಿ ಬಿಟ್ರೆ ಅದನ್ನ ಒತ್ತಿದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆಯಾ ಲೈಕ್ ಬಟನ್ ಪ್ರೆಸ್ ಮಾಡಿ ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಾಗ. Till then take care. ಧನ್ಯವಾದಗಳು.